ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ AFRICA ಖಂಡ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಆಫ್ರಿಕಾವನ್ನು ಡ್ಯಾಶ್ ಖಂಡ ಎಂದು ಕರೆಯುತ್ತಾರೆ. ಕತ್ತಲೆಯ ಖಂಡ. ಆಫ್ರಿಕಾವನ್ನು ಕತ್ತಲೆಯ ಖಂಡ ಅಂತ ಕರೀತಾರೆ. ಆಫ್ರಿಕಾದ ಉದ್ದವಾದ ನದಿ ಡ್ಯಾಶ್ ನೈಲ್ ನದಿ. ಆಫ್ರಿಕಾದ ಉದ್ದವಾದ ನದಿ ನೈಲ್ ನದಿ. ಆಫ್ರಿಕಾದ ಅತ್ಯಂತ ಎತ್ತರವಾದ ಶಿಖರ ಡ್ಯಾಶ್ ಕಿಲಿಮಾಂಜಾರೋ ಶಿಖರ. ಕಿಲಿಮಾಂಜಾರೋ ಶಿಖರ. ಆಫ್ರಿಕಾದ ದೊಡ್ಡದಾದ ಪಕ್ಷಿ ಡ್ಯಾಶ್ ಉಷ್ಟ್ರಪಕ್ಷಿ. ಆಫ್ರಿಕಾದ ದೊಡ್ಡದಾದ ಪಕ್ಷಿ ಉಷ್ಟ್ರಪಕ್ಷಿ. ಸವನ್ನ ಮಾದರಿ ವಾಯುಗುಣ ಪ್ರದೇಶವನ್ನು ಡ್ಯಾಶ್ ಮಾದರಿ ವಾಯುಗುಣ ಎನ್ನುವರು. ಸುಡಾನ್. ಸವನ್ನ ಮಾದರಿ ವಾಯುಗುಣ ಪ್ರದೇಶವನ್ನು ಸುಡಾನ್ ಮಾದರಿ ವಾಯುಗುಣ ಎನ್ನುವರು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎನ್ನುವರು ಏಕೆ? ಭೂಮಧ್ಯ ರೇಖೆಯು AFRICA ಖಂಡದ ಮಧ್ಯಭಾಗದಲ್ಲಿ ಹಾಯ್ದು ಹೋಗುವುದರಿಂದ ಇದನ್ನು ಕೇಂದ್ರೀಯ ಖಂಡ ಎನ್ನುವರು. ಇಲ್ಲಿ ಭೂಮಧ್ಯ ರೇಖೆ ಅಂದರೆ ಸಮಭಾಜಕ ರೇಖೆ. ಈ ಸಮಭಾಜಕ ರೇಖೆಯು AFRICA ಖಂಡದ ಮಧ್ಯದಲ್ಲಿ ಹಾದು ಹೋಗುತ್ತೆ. ಹೀಗಾಗಿ ಇದನ್ನು ಕೇಂದ್ರೀಯ ಖಂಡ ಅಂತ ಕರೀತಾರೆ. ಭೂಖಂಡ ಎಂದರೇನು? ಆಫ್ರಿಕಾದ ಭೂಖಂಡ ಯಾವುದು? ಎರಡು ವಿಶಾಲವಾದ ಭೂಭಾಗಗಳನ್ನು ಕೂಡಿಸುವ ಮತ್ತು ಎರಡು ಜಲರಾಶಿಗಳನ್ನು ಪ್ರತ್ಯೇಕಿಸುವ ಕಿರಿದಾದ ಭೂಭಾಗವನ್ನು ಭೂಖಂಡ ಎನ್ನುವರು. ಆಫ್ರಿಕಾದ ಭೂಖಂಡ ಸುಯೇಜ್ ಭೂಖಂಡ.
ಆಫ್ರಿಕಾದ ತಗ್ಗು ಪ್ರದೇಶಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಆಫ್ರಿಕಾದ ತಗ್ಗು ಪ್ರದೇಶಗಳು: ಸುಡಾನ್ ತಗ್ಗು ಪ್ರದೇಶ, ಜಾಡ್ ತಗ್ಗು ಪ್ರದೇಶ, ಜೋಪ್ ತಗ್ಗು ಪ್ರದೇಶ, ಕಾಂಗೋ ತಗ್ಗು ಪ್ರದೇಶ, ಕಲಹರಿ ತಗ್ಗು ಪ್ರದೇಶ. ಇವೆಲ್ಲವೂ ಆಫ್ರಿಕಾದ ತಗ್ಗು ಪ್ರದೇಶಗಳು.
ಆಫ್ರಿಕಾ ಖಂಡದ ವಿವಿಧ ಸಸ್ಯವರ್ಗಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಆಫ್ರಿಕಾ ಖಂಡದ ವಿವಿಧ ಸಸ್ಯವರ್ಗಗಳು: ಸಮಭಾಜಕ ವೃತ್ತದ ಸದಾ ಹಸಿರಾಗಿರುವ ಸಸ್ಯವರ್ಗ, ಮ್ಯಾಂಗ್ರೋವ್ ಸಸ್ಯವರ್ಗ, ಸವನ್ನ ಸಸ್ಯವರ್ಗ, ಪರ್ವತ ಸಸ್ಯವರ್ಗ, ಮರುಭೂಮಿ ಸಸ್ಯವರ್ಗ, ಕುರುಚಲು ಸಸ್ಯವರ್ಗ, ಕುರುಚಲು ಸಸ್ಯವರ್ಗ, ಸಡ್ ಸಸ್ಯವರ್ಗ. ಈ ಸಡ್ ಸಸ್ಯವರ್ಗ ನೈಲ್ ನದಿ ಬಳಿ ಇರ್ತಕ್ಕಂಥ ಒಂದು ಸಸ್ಯವರ್ಗ. ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳು ಯಾವುವು? ಆಫ್ರಿಕಾದ ಪ್ರಮುಖ ಆಹಾರ ಬೆಳೆಗಳು ಮೆಕ್ಕೆಜೋಳ, ಭತ್ತ, ನವಣೆ, ಸಿಹಿ ಆಲೂಗಡ್ಡೆ, ಗೆಣಸು, ಕಡಲೆಕಾಯಿ, ಬಟಾಣೆ ಮತ್ತು ಹಿಟ್ಟಿನ ಬೆಳೆಗಳು ಇತ್ಯಾದಿ. ಇನ್ನು ಅನೇಕ ಆಹಾರ ಬೆಳೆಗಳನ್ನು ಅವರು ಬೆಳೀತಾರೆ. ಇವು ಪ್ರಮುಖವಾಗಿರ್ತಕ್ಕಂಥ ಆಹಾರ ಬೆಳೆಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಹೆಚ್ಚು ವಜ್ರ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಯಾವುವು? ಹೆಚ್ಚು ವಜ್ರ ಉತ್ಪಾದಿಸುವ ಆಫ್ರಿಕಾದ ದೇಶಗಳು ಬೋಟ್ಸ್ವಾನ, ಜೈರೆ, ದಕ್ಷಿಣ ಆಫ್ರಿಕಾ, ಅಂಗೋಲಾ, ನಮೀಬಿಯಾ, ಘಾನಾ.
ಇಲ್ಲಿ ಮೊದಲಿನ ಮೂರು ದೇಶಗಳಿದ್ದಾವಲ್ವ, ಬೋಟ್ಸ್ವಾನ, ಜೈರೆ, ದಕ್ಷಿಣ ಆಫ್ರಿಕಾ, ಇವು ಅತಿ ಹೆಚ್ಚು ವಜ್ರವನ್ನು ಉತ್ಪಾದನೆ ಮಾಡ್ತಕ್ಕಂಥ ರಾಷ್ಟ್ರಗಳು. ಆನಂತರ ಅಂಗೋಲಾ, ನಮೀಬಿಯಾ, ಘಾನಾ ಇವು ನಂತರದ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರಗಳು.